ಹಲೋ ಫ್ರೆಂಡ್ಸ್, ನಾವು ಇವತ್ತು ಹೋಗ್ತಾ ಇರೋದು ಅಫ್ಕೋರ್ಸ್ ಶಾಪಿಂಗ್ಗೆ. ಯಾಕೆಂದರೆ ಶ್ರೀಶನ್ಗೆ ನಾರಿದಟ್ಟಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡಿ ಇದು. <laughs> ಸೊ ಹಾಗಾಗಿ ಶಾಪಿಂಗ್ ಹೋಗ್ತಾ ಇದ್ವಿ. ಅವಳಿಗೆ ಏನೇನು ಬೇಕು ಎಲ್ಲ ತೊಗೊಳೋದಕ್ಕೆ ಹೋಗ್ತಾ ಇದ್ವಿ. ಸೊ ಅವಳನ್ನ ಸ್ಕೂಲಿಂದನೇ ಡೈರೆಕ್ಟ್ ಪಿಕಪ್ ಮಾಡಿದ್ರಿಂದ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಾಡೀಲಿ ಏನಾದರೂ ತಿನ್ಸಿದ್ರಾಯಿತು ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ನಮ್ಮನೆ ಬಂದುಬಿಟ್ಟು ಅಗ್ರಿ ಕಾಲೇಜಿಗೆ ನಿಯರ್ ಆಗುತ್ತೆ. ಇಲ್ಲಿ ನೋಡಿ, ಇದೇ ಅಗ್ರಿ ಕಾಲೇಜು, ತುಂಬ ಫೇಮಸ್ ಅಗ್ರಿ ಕಾಲೇಜ್ ಧಾರವಾಡಲ್ಲಿ. ನಮ್ಮ ಧಾರವಾಡ ಸಖತ್ ಸೈಲೆಂಟ್, ತುಂಬ ಚೆನ್ನಾಗಿರುತ್ತೆ ನಮ್ಮ ಧಾರವಾಡ, ಖುಷಿಯಾಗುತ್ತೆ. ಸೊ ಶ್ರೀಶನ್ಗೆ ಇಲ್ಲಿ ಫಂಕ್ಷನಲ್ಲಿ, ಇದು ನಾರಿದಟ್ಟಿ ಫಂಕ್ಷನ್ ಅಂದರೆ ತವ್ರ ಮನೆ ಕಡೆಯಿಂದ ಬಿಂದಿಗೆ ಮತ್ತು ಒಂದು ಸೀರೆ ಬರಬೇಕು ಅಲ್ವಾ. ಸೊ ಹಾಗಾಗಿ ಅವಳಿಗೆ ಸೀರೆ ಮತ್ತು ಬಿಂದಿಗೆನ ಹುಬ್ಳಿಲೇ ತೊಗೊಂಡ್ರಾಯ್ತು ಅಂತ ಹೋಗ್ತಾಯಿದ್ವಿ. ಸೊ ಹಾಗೆಯೇ ನಮ್ಮ ಗಾಡಿದು ಸ್ವಲ್ಪ ಸರ್ವಿಸ್ ಏನೋ ಇತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಅಲ್ಲಿಗೆ ಹೋಗಿದ್ದು, ನಾವು ಸುಮ್ಮನೆ ವೇಟ್ ಮಾಡ್ತಾ ಇದ್ವಿ. ಸೊ ಅಲ್ಲಿಂದ ನಾವು ಬಂದದ್ದು ಒಂದು ಹೋಟೆಲ್ಗೆ. ಈ ಹೋಟೆಲ್ ನೋಡಿ ತುಂಬ ಚೆನ್ನಾಗಿದೆ. ಇದೊಂದು ಹಳೆ ಕಾಲದ ಮನೆ ಅನಿಸುತ್ತೆ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಮಾಡಬೇಕು ಯಾವಾಗಲೂ ಹೋಟೆಲ್ಸ್ ಎಲ್ಲ. ಎಷ್ಟು ರಿನೋವೇಟಿವ್ ಮಾಡಿದ್ದಾರೆ, ಒಂದು ಮನೆಯೇ ಇಷ್ಟು ನೀಟಾಗಿ ರಿನೋವೇಟ್ ಮಾಡಿದ್ದಾರೆ ಅಂದರೆ ಈ ಥರದ ಹೋಟೆಲ್ನ ನಾನು ಎಲ್ಲೂ ನೋಡಿಲ್ಲ. ಇದು ಹೋಟೆಲ್ ಅನ್ಬೇಕು ಇನ್ನು ರೆಸ್ಟೋರೆಂಟ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಿತ್ತು. ಪಿಂಗಾಣಿಯಿಂದ ಇಂಟೀರಿಯರ್ ಮಾಡಿದ್ದಾರೆ, ಪಂತಿ ಚಾಪಿಯಿಂದ ಇಂಟೀರಿಯರ್ ಮಾಡಿದ್ದಾರೆ, ಮತ್ತು ಕೆಲವೊಂದು ಬಿದಿರಿನ ಬುಟ್ಟಿಯಿಂದ ಇಂಟೀರಿಯರ್ ಮಾಡಿದ್ದಾರೆ. ಎಲ್ಲ ಎಲ್ಲ ಹಳೆ ಕಾಲದ ಐಟಮ್ಗಳನ್ನು ಯೂಸ್ ಮಾಡಿಕೊಂಡು ಈ ಥರ ಇಂಟೀರಿಯರ್ನ ಮಾಡಿದ್ದಾರೆ. ಗಣೇಶನ ವಿಗ್ರಹ ಸಾರಿ ಪೇಂಟನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ಇದೆ ಕುತ್ಕೊಳ್ಳೋದಕ್ಕೆಲ್ಲ, ಇಲ್ಲೂ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇಲ್ಲೂ ಕೂಡ ಒಳಗಡೆ ತುಂಬ ಚೆನ್ನಾಗಿದೆ. ಇನ್ನೂ ಒಳಗಡೆ ಹೋದರೆ ಇನ್ನೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಹೋಟೆಲ್ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಸೊ ಇಲ್ಲಿಂದ ಹೋದಾಗ ಮುಂದೆ ಇಲ್ಲಿ ಪಕ್ಕದಲ್ಲಿ ಸೊ ಫಂಕ್ಷನ್ ಮಾಡಲಿಕ್ಕೆ ಅಂತ ಇಟ್ಟಿದ್ದಾರೆ ಸ್ವಲ್ಪ ಸ್ಪೇಸನ್ನು. ಇಷ್ಟು ಕಂಜೆಸ್ಟೆಡ್ ಜಾಗದಲ್ಲಿನೇ ಈ ಥರ ಇಷ್ಟು ನೀಟಾಗಿ ಇದನ್ನು ಕವರ್ ಮಾಡಿದಾರಲ್ವ, ಅದೇ ಗ್ರೇಟ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಹಟ್ಟು ಥರ ಇದೆ ನೋಡಿ ಇಲ್ಲಿ ಎಲ್ಲ ಗುಡಿಸಲು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವುದು ಕೂಡ ಇಲ್ಲಿ ಕಾಸ್ಟ್ಲಿ ಐಟಮ್ಸ್ ನನ್ನ ಕಣ್ಣಿಗೆ ಬಿದ್ದೇ ಇಲ್ಲ. ಎಲ್ಲನೂ ನೀಟಾಗಿ ಓಪನ್ ಸ್ಪೇಸಲ್ಲಿ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಯಾವ ಸೋಫಾನೂ ಇಲ್ಲ, ಯಾವ ಕಾಸ್ಟ್ಲಿದು ಐಟಮ್ ಕೂಡ ಎಲ್ಲೂ ಕಂಡಿಲ್ಲ ನನಗೆ. ಸೊ ಇದೆಲ್ಲ ನೋಡಿ, ಬಿದಿರಿನ ಬುಟ್ಟಿ ಎಷ್ಟಾಗುತ್ತೆ ಮಾಮೂಲಿ ಒಂದು ಈ ಥರ ಹೋಲ್ಸೇಲಲ್ಲಿ ತಗೊಂಡ್ಬಂದರೆ ಒಂದು 10-20 ರೂಪಾಯಿಗೆಲ್ಲ ಸಿಗುತ್ತೆ ನಮಗೆ ಬುಟ್ಟಿ, ಬಿದಿರಿನ ಬುಟ್ಟೆಗಳು. ಸೊ ಬಿದಿರಿನ ಬುಟ್ಟೆ, ಆಮೇಲೆ ಈ ಥರ ಬಲ್ಪ್, ಮನೇಲಿ ನಾರ್ಮಲಾಗಿ ಯೂಸ್ ಮಾಡೋಂಥ ಬಲ್ಪನ್ನೇ ಹಾಕಿದ್ದಾರೆ. ಅಲ್ಲೂ ಕೂಡ ಯಾವುದೇ ರೀತಿಯ ಲಕ್ಸುರಿಯಸ್ ಕಾಣಿಸ್ತಿಲ್ಲ. ಸೊ ಪಂತಿ ಚಾಪಿ ನೋಡಿ, ಯಾರು ಮಾಡ್ತಾರೆ ಪಂತಿ ಚಾಪಿಲೆಲ್ಲ ಇಂಟೀರಿಯರ್ ನೋಡಿ. ಇಲ್ಲಿ ಗಂಟು ರಂಗೋಲಿ ಎಲ್ಲಿ ಕಡೆ ಎಲ್ಲಿ ನೋಡಿದ್ರು ಇಲ್ಲಿ ಡಿಸೈನ್ಸ್ ಮಾತ್ರ ಗಂಟು ರಂಗೋಲಿ ಡಿಸೈನ್ಸ್ ಹಾಕಿದ್ದಾರೆ, ಬೇರೆ ರಂಗೋಲಿ ಕೂಡ ಹಾಕಿಲ್ಲ. ಸೊ ಒಂದು ಎತ್ತಿನ ಗಾಡಿ ಇಟ್ಟಿದ್ದಾರೆ ಅಲ್ಲಿ, ಅದರಲ್ಲೆಲ್ಲ ಡಿಸೈನ್ ಮಾಡಿದ್ದಾರೆ. ಈಗ ರಾಜಸ್ಥಾನ್ ಡಿಸೈನ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಮಗಳು ಆಲ್ಮೋಸ್ಟ್ ಸಖತ್ ಆ್ಯಕ್ಟಿವ್, ಹಾಗಾಗಿನೇ ಅನಿಸುತ್ತೆ ಅವಳು ತುಂಬ ಸಣ್ಣ ಇರೋದು. ಅಲ್ಲೂ ಕೂಡ ಆಟ ಆಡೋದೇ ಅವಳದು ಕೆಲಸ. ಸೊ ಅಲ್ಲೇನೋ ಅವ್ರು ಒಣಗಿ ಹಾಕಿದ್ರು, ಅದರಲ್ಲೂ ಕೈ ಇಡ್ತಾಳೆ ಇರಿ ಅವಳು. ಸೊ ಅವಳು ನೋಡ್ತಾ ಇದ್ಲು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಮ್ಮಿ, ಇದು ಸೂಪರಾಗಿದೆ ಅಂತ ಹೇಳ್ತಾ ಇದ್ಲು ಅವಳು. ಆ್ಯಕ್ಚುಲಿ ಅವ್ಳಿಗೆ ಇಷ್ಟ ಆಗಿದೆ ಇದು ಪ್ಲೀಸ್. ಸೊ ಅದೇ ಎಲ್ಲಿ ನೋಡಿದ್ರು ಪಂತಿ ಚಾಪಿ ಕಾಣಿಸ್ತಾ ಇದೆ, ಅಲ್ಲೂ ಕೂಡ ಒಂದಿದೆ. ಸೊ ಅದೇ ಅವ್ರೇನೋ ಬೆಳ್ಳುಳ್ಳಿ ಹಾಕಿದ್ದಾರೆ, ಅದನ್ನು ಮುಟ್ಟೋದೆ ಸ್ವಲ್ಪ ಹೆದರುತ್ತೆ ಅವಳಿಗೆ, ಹಾಗಾಗಿ ಬಂದ್ಲು. ಇದು ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಇಲ್ಲಿ ಕರ್ಕೊಂಡು ಬಂದಿದ್ದು. ಸೊ ನಮ್ಮ ಮುಂದೆನೇ ಇವರು ದೋಸೆನ ಮಾಡಿಕೊಡ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ಮಾಡ್ತಾಯಿದ್ರು. ಕಣ್ಣು ಮುಂದೆನೇ ಮಾಡಿ ಕೊಡ್ತಾರಲ್ವ, ಅದೇ ಇಷ್ಟ ಆಗುತ್ತೆ. ಸುಮ್ಮನೆ ಒಳಗಡೆ ಮಾಡಿಕೊಡೋದೆಲ್ಲ ಅಷ್ಟು ಹೆಂಗೆ ಮಾಡ್ತಾರೋ ಏನೋ, ಬಟ್ ಕಣ್ಣು ಮುಂದೆನೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ನಾನು ಸೆಟ್ ದೋಸೆ ಆರ್ಡ್ರ್ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ಮಸಾಲೆ ದೋಸೆ ಏನೋ ಆರ್ಡ್ರ್ ಮಾಡಿದರು. ನಮ್ಮ ಅತ್ತೆಯವರು ಕೂಡ ಸೆಟ್ ದೋಸೆನೇ ಆರ್ಡ್ರ್ ಮಾಡಿದ್ವಿ. ಸೊ ಹಾಗಾಗಿ ನಾವಿಬ್ಬರು ಎಲ್ಲ ತಿಂತಾಯಿದ್ವಿ. ಸೊ ಅವಳಿಗೂ ಕೂಡ ತಿನ್ನಿಸ್ಕೊಂಡು, ಶ್ರೀಶನು ತುಂಬ ಹಸ್ಕೊಂಡಿದ್ಲು, ಯಾಕಂದರೆ ಸರ್ವಿಸ್ ಮಾಡೋದು ಲೇಟ್ ಆಯಿತು. ಇಲ್ಲಿ ನೋಡಿ ನನ್ನ ಮಗಳು ಹೇಗೆ ಮಾತಾಡ್ತಾಳೆ.
ಇಟ್ನಾಳ್ದವ್ರು ಮೊದಲಲ್ರಿ.
ಇಟ್ನಾಳ್ದಾರ ಅಲ್ರಿ ನೀವು? ಇಟ್ನಾಳ್ದಾರ ನೋಡ್ರಿ, ನೀವು ಚೇಂಜ್ ಕಾಣಾಕತ್ತೀರಿ. ನರೇಂದ್ರದಾರ ಅಲ್ಲಿ ನೀವು. ಇರೋ ಇಟ್ನಾಳ್ದಾರ, ನೀವು ಇಟ್ನಾಳ್ದಾರ ಹಂಗೆ ಕಾಣಾಕತ್ತೀರಿ ನನಗೆ ಇವತ್ತು.
ನಮ್ಗೊಂದು ದೋಸೆ ಕೊಡ್ರಿ, ದೋಸೆ.
ನಿಮ್ಮ ನಾನು.
ನಿಮ್ಮ ನರೇಂದ್ರ ಏನು?
ನಿಮ್ಮ
ಅಲ್ರಿಪ್ಪ, ನೀವು ನಿಮ್ದು ಹೋಟೆಲ್ ಐತಿ, ಇದು ಎಷ್ಟು ಮಸ್ತ್ ಐತಿ ನಿಮ್ಮ ಹೋಟೆಲ್. ಎಲ್ಲ ಪಂತಿ ಚಾಪಿ ಹಾಕಿ ಮಾಡ್ರಿ, ಮಸ್ತ್ ಪಂತಿ ಚಾಪಿ ಹೋಟ್ಲ್.
ಏ ಭಾಳ ಚಲೋ ಐತ್ರಿ.
ಸರಿ, ನಾವು ನಿಮ್ಮ ಮಗಳ್ರಿ.
ನಮ್ಮ ಮಗಳೇ.
ಸೊ ಈ ಥರ ಅವಳನ್ನ ಕಾಡಿಸ್ತಾಯಿದ್ರು. ಅಲ್ಲಿಂದ ಬಂದು ಸೀದಾ ಶ್ರೀಶನ್ಗೆ ಸ್ಯಾರಿ ನೋಡೋಣ ಅಂದರೆ ಲೆಹೆಂಗಾ ಹೊಲ್ಸೋದಕ್ಕೆ ಬಟ್ಟೆ ನೋಡ್ತಾಯಿದ್ವಿ ರೇಷ್ಮೆದು. ಸೊ ಯಾವುದೂ ಅಷ್ಟೊಂದು ಲೈಕ್ ಆಗಲಿಲ್ಲ. ತುಂಬ ಕಾಸ್ಟ್ಲಿ ಇತ್ತು ಬಟ್ಟೆ ಎಲ್ಲ, 7-8 ಸಾವಿರ ಇತ್ತು ಲಂಗದ್ದು. ಅದು ಬಟ್ಟೆನೂ ಕಡಿಮೆ, ಬಟ್ಟೆ ಡಿಸೈನ್ ಕೂಡ ತುಂಬ ಹಳೇದಿತ್ತು. ಸೊ ಹಾಗಾಗಿ ಇಷ್ಟ ಆಗಲಿಲ್ಲ. ಸೊ ಅವಳಿಗೆ ಲೆಹೆಂಗಾನೇ ಒಂದು ರೆಡಿಮೇಡ್ ನೋಡೋಣ ಒಂದೆರಡು, ಅದು ಕೂಡ ನೋಡೋಣ ಅಂತ ಬಂದ್ವಿ. ಲೆಹೆಂಗಾ ಕೂಡ ಇಷ್ಟ ಆಗಲಿಲ್ಲ, ಕ್ವಾಲಿಟಿನೇ ಸರಿ ಇರಲಿಲ್ಲ. ಎಲ್ಲ 3-4 ಸಾವಿರ ಹೇಳ್ತಾರೆ, ಬಟ್ ಕ್ವಾಲಿಟಿ ಸರಿಯಾಗಿರಲಿಲ್ಲ. ಸೊ ಅಲ್ಲಿಂದ ಬಂದು ಒಂದು ಸೀರೆನೇ ತೊಗೊಂಡ್ಬಿಟ್ವಿ ನಾವು. ಸೀರೆನೇ ತೊಗೊಂಡು ಅದರಲ್ಲೇ ಒಂದು ಲೆಹೆಂಗಾ ಹೊಲಿಸೋಣ ಅಂತ ನೋಡ್ತಾ ಇದ್ವಿ. ಸೀರೆ ತುಂಬ, ಅದು ಕೂಡ ತುಂಬ ದೊಡ್ಡದಿರುತ್ತಲ್ವ, ಚೆನ್ನಾಗಾಗುತ್ತೆ. ಸೊ ಆಮೇಲೆ ಅಜ್ಜಿಗೆ ಒಂದೆರಡು ಸ್ಯಾರಿನ ನೋಡ್ತಾ ಇದ್ವಿ. ನಮ್ಮನೇಲಿ ಅಜ್ಜಿ ಇದ್ದಾರಲ್ವ ಒಬ್ಬರು, ಅವ್ರಿಗೋಸ್ಕರ 2-3 ಸ್ಯಾರಿ ನೋಡ್ತಾ ಇದ್ವಿ ಡೈಲಿ ವೇರ್ಗೆ ಅಂತ. ಅವ್ರಿಗೆ ಅವ್ರು ಸ್ಯಾರಿನೇ ಹಾಕ್ಕೊಳ್ಳೋದು ಮನೇಲಿ.
ಈ ಥರದ್ದೆಲ್ಲ ನನಗೆ ಕ್ವಾಲಿಟಿ ಅಷ್ಟೊಂದು ಗೊತ್ತಾಗಲ್ಲ. ಇದನ್ನೆಲ್ಲ ನಮ್ಮ ಅತ್ತೆಯವರೇ ನೋಡ್ತಾರೆ, ಕ್ವಾಲಿಟಿ ಎಲ್ಲ ಅವರೇ ನೋಡಿಬಿಟ್ಟು ನೋಡ್ತಾಯಿದ್ರು. ಡಿಸೈನ್ಸ್ ಆ್ಯಂಡ್ ಕಲರ್ಸ್ ಸ್ವಲ್ಪ ನಾನು ಕೂಡ ಹೇಳ್ತಾ ಇದ್ದೆ, ಬಟ್ ಕ್ವಾಲಿಟಿ ಮಾತ್ರ ಅವರೇ ನೋಡೋದು. ಈ ಸೀರಿಯಲ್ ಮಾತ್ರ ನಂಗೆ ಗೊತ್ತಾಗೋದೇ ಇಲ್ಲ. ಅಲ್ಲಿಂದ ಬಂದಿದ್ದು ಅಫ್ಕೋರ್ಸ್ ಎಲ್ಲ ಶಾಪ್ಗಳ ಮುಂದೆ ಈ ಥರದ್ದಂತೂ ಇಟ್ಟೇ ಇಟ್ಟಿರ್ತಾರೆ, ಚಿಕ್ಕ ಚಿಕ್ಕದು. ಅವಳು ಕ್ಲೇ ಬೇಕು ಅಂತ ಕೇಳ್ತಿದ್ಲು, ಕ್ಲೇ ಕೊಟ್ಟಿದ್ಲು ನನಗೆ ಇದೇ ಬೇಕು ಅಂತ, ಬಟ್ ಬೇಡ ಅಂತಿದ್ದೆ ನಾನು. ಸೊ ಅವಳ ಹತ್ರ ಕ್ಲೇ ತುಂಬ ಇತ್ತು. ಸೊ ಹಾಗಾಗಿ ಬಬಲ್ ಗಮ್ ಸಾರಿ ಬಬಲ್ ಗಮ್ ತೊಗೊಂಡ್ಬಿಡು ಅಂತ ಹೇಳ್ದೆ ನಾನು, ಬೇಡ ಅಂತಿದ್ಲು ಅವಳು. ಇಲ್ಲ ಬಬಲ್ ಗಮ್ ಚೆನ್ನಾಗಿರುತ್ತೆ ಅದನ್ನೇ ತಗೋ ಅಂತಂದೆ. ಬಟ್ ಅವಳು ಸುಮ್ಮನೆ ನೋಡಿದ್ಲು, ಬಟ್ ತಗೊಳ್ಳಿಲ್ಲ. ಎಲ್ಲ ಕಿತ್ತಾಕೋದೇ ಅವಳದು ಕೆಲಸ. ನೋಡ್ತಾಳೆ ಅವಳು, ಬಟ್ ಯಾವುದನ್ನು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ಲ. ಬೇಕಂದಿದ್ದು ಬೇಕೇ, ಹುಡುಕಿದ್ದೇ ಹುಡುಕಿದ್ದು, ಹುಡುಕಿದ್ದೇ ಹುಡುಕಿದ್ದು, ಅದು ಇದು. ಸೊ ಅಲ್ಲಿಂದ ಬಂದದ್ದು ಸೀರೆ ತೊಗೊಂಡಿದ್ವಿ ಅಲ್ವಾ, ಅದಕ್ಕೊಂದು ವೇಲ್ನ ನೋಡ್ತಾ ಇದ್ವಿ. ಇಲ್ಲಿ ಎಲ್ಲ ಡೈ ಮಾಡಿ ಕೊಡ್ತೀವಿ ಅಂದರು, ಬಟ್ ನಮ್ಮ ಹತ್ರ ಅಷ್ಟೊಂದು ಸಮಯ ಇರಲಿಲ್ಲ. 8 ಡೇಸ್ ಬೇಕು ಅಂದರು. 8 ಡೇಸಲ್ಲಿ ನಮ್ಮದು ಫಂಕ್ಷನ್ನೇ ಸ್ಟಾರ್ಟ್ ಆಗುತ್ತೆ, ಬಂದು ಅದನ್ನು ಪಿಕಪ್ ಮಾಡೋರು ಇರಲಿಲ್ಲ. ಸೊ ಬೇಡ ಅಂತ ಬಿಟ್ಟು ಬಂದು ಇಲ್ಲೊಂದು ಲ್ಯಾಡರ್ ಕೂಡ ತೊಗೊಂಡ್ವಿ, ಮನೆಗೆ ಲ್ಯಾಡರ್ ಬೇಕಾಗಿತ್ತು. ಸೊ ಅಲ್ಲಿಂದ ನಾನು ಏನು ಐಟಮ್ಸ್ನ ತೊಗೊಂಡಿದ್ದೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಇದೊಂದೆರಡು ಕ್ಲಿಪ್ ತೊಗೊಂಡಿದ್ದೆ, ಒಂದು ಲೇಸ್ ತೊಗೊಂಡೆ, ಬಟ್ ಯಾವುದೂ ಯೂಸ್ ಆಗಲಿಕ್ಕಿಲ್ಲ, ಮೇ ಬಿ ಹಾಗೆ ತೊಗೊಂಡೆ ಯೂಸ್ ಆಗ್ಬೋದು ಅಂತ ಬ್ಲೌಸಿಗೆಲ್ಲ. ಸೊ ಇದಂತೂ ಹೇರ್ ಸ್ಪ್ರೇ ಅಫ್ಕೋರ್ಸ್ ಬೇಕೇ ಬೇಕು ಅಲ್ವಾ. ಹೇರ್ ಅವಳದು ಚಿಕ್ಕ ಚಿಕ್ಕಿರುತ್ತೆ, ಅದು ಸ್ಟ್ರಾಂಗ್ ಆಗಬೇಕು, ಕರೆಕ್ಟಾಗಿ ಕುತ್ಕೊಳ್ಬೇಕು ಅಂದರೆ ಹೇರ್ ಸ್ಪ್ರೇ ಬೇಕೇ ಬೇಕು. ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಬಟ್ ಈ ಥರ ಫಂಕ್ಷನ್ ಇದ್ದಾಗ ಮತ್ತೆ ಬೇಕೇ ಬೇಕು. ಸೊ ಇದೊಂದು ಜಡೆ ತೊಗೊಂಡಿದ್ದೆ ಅವಳಿಗೆ. ಆಮೇಲೆ ಇದೊಂದು ಸರ ಶಮಿತಿಗೆ ತೊಗೊಂಡಿದ್ವಿ, ಇದು ಹಾರ. ನಾನು ಕೂಡ ಬಳೆ ತೊಗೊಂಡೆ, ಶ್ರೀಶನ್ಗೂ ಬಳೆ ತೊಗೊಂಡಿದ್ದೆ. ಇದು ಎರಡು ಥರ ತೊಗೊಂಡೆ ಅವಳಿಗೆ, ಗ್ರೀನು ಮತ್ತು ಬ್ಲೂ ಅಂತ. ಸೊ ಒಂದೆರಡು ರಬ್ಬರ್ ಬ್ಯಾಂಡು, ಅವಳಿಗೊಂದು ಡಾಬು, ಇದನ್ನೆಲ್ಲ ತಗೊಂಡೆ. ಬಿಂದಿ ಅಫ್ಕೋರ್ಸ್ ಬಿಂದಿ. ಸೊ ಇದೆ ನೋಡಿ ಡಾಬು ನನ್ನ ಹತ್ರ ಇತ್ತು, ಬಟ್ ದೊಡ್ಡದಿತ್ತು, ಬಟ್ ಅವಳಿಗೆ ಅಷ್ಟು ಸೆಟ್ ಆಗಲ್ಲ ಅಂತ ಅವಳ ಸೈಜದ್ದೇ ತೊಗೊಂಡೆ. ಅವಳು ಸಖತ್ ಸಣ್ಣ ಅಲ್ವಾ. ಸೊ ಆಮೇಲೆ ಒಂದು ಸಾರಿ, ಅಫ್ಕೋರ್ಸ್ ಇದೇ ಸಾರಿನ ನಾನು ತೊಗೊಂಡಿತ್ತು, ಬಟ್ ಇದರಲ್ಲಿ ಕಲರ್ ತುಂಬ ಡಿಫ್ರೆಂಟಾಗಿ ಬರ್ತಾಯಿದೆ. ಈ ಕಲರ್ ಇಲ್ಲ, ಅದು ಬೇರೆ ಥರನೇ ಇದೆ ಕಲರು. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ವೈಟ್ ಬಾರ್ಡ್ರಲ್ಲಿ ನನ್ನ ಹತ್ರ ಸಾರೀಸ್ ಇರಲಿಲ್ಲ, ಸೊ ಹಾಗಾಗಿ ಈ ಥರ ತೊಗೊಂಡಿದ್ದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಬ್ರಾಚ್ ಕೂಡ ತೊಗೊಂಡೆ ಅನಿಸುತ್ತೆ ನಾನು. ಇಲ್ಲೊಂದು ಬ್ರಾಚ್ ಇದೆ, ಹಾಂ ಇಲ್ಲೊಂದು ಬ್ರಾಚ್ ಇದೆ, ಅದನ್ನು ಕೂಡ ತಗೊಂಡೆ. ಚೆನ್ನಾಗಾಗುತ್ತೆ, ಜಡೆಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇಲ್ಲಿದೆ ನೋಡಿ ಬ್ರಾಚ್. ಸೊ ಇದೆ, ಅದು ಕೂಡ ತಗೊಂಡೆ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಫಂಕ್ಷನ್ ವೀಡಿಯೋ ಹಾಕ್ತೀನಿ ಬೇಗನೆ. ಬಾಯ್.